ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಇಡೀ ದೇಶಕ್ಕೆ ಅನ್ನ ಆಹಾರ ನೀಡುವ ರೈತರಿಗೆ ಸಹಕಾರ ಕೊಡುವ ಕೃಷಿ ಪತ್ತಿನ ಸಹಕಾರ ಸಂಘವು ಮುಖ್ಯ ಪಾತ್ರ ವಹಿಸುತ್ತದೆ ಎಂದು ಸಂಘದ ಅಧ್ಯಕ್ಷರಾದ ರೋಹಿಣಿ ಪುಟ್ಟರಾಜು ಅವರು ತಿಳಿಸಿದರು. ನಂಜನಗೂಡು ತಾಲೂಕು ಮಲ್ಲುಪುರ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವು ಮೊದಲನೇ ವರ್ಷದ ಸರ್ವ ಸದಸ್ಯರ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷರಾದ ವಿಷ್ಣು ಪ್ರಸಾದ್, ಶಿವಶಂಕರ್, ಸೋಮು, ಶಿವಣ್ಣ, ರವಿ, ಜನಾರ್ದನ್, ಮಹೇಶ್, ಅಂಕಪ್ಪ, ಚಿಕ್ಕಸ್ವಾಮಿ, ಲಕ್ಷ್ಮಿ, ಗುರುಸಿದ್ದೇಗೌಡರು, ಜಿಲ್ಲಾ ಬ್ಯಾಂಕ್ ಪ್ರತಿನಿಧಿ ಶಿವಲಿಂಗೇಗೌಡರು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಂ ಸುರೇಶ್, ಸದಸ್ಯರಾದ ಕಲ್ಪನಾ ಹಾಗೂ ಪ್ರಸನ್ನಮೂರ್ತಿ ಅವರು ಸಂಘದ ಸದಸ್ಯರಿಗೆ ಸಲಹೆಗಳನ್ನು ತಿಳಿಸಿದರು.
ಗ್ರಾಮ ಬರುತ್ತೆ. ಆ ಎಂಟು ಗ್ರಾಮ ಕೂಡ ಕೂಡ ಸಪ್ರೇಟ್ ಆಗಿ ಒಂದು ಸ್ವಸಹಾಯ ಸಂಘನ ಮಾಡಿಕೊಟ್ಟಿರ್ತಾರೆ ನಮ್ಮ ಕೃಷಿ ಪತ್ತಿನ ಸಂಘವನ್ನ. ಯಾತಕ್ಕೋಸ್ಕರ ಅಂದ್ರೆ ಈ ಪ್ರಾಂತ್ಯದ ಜನ ಬೇರೆ ಕಡೆ ಹೋಗಿ ತುಂಬಾ ದಣಿಬಾರ್ದು ಅನ್ನೋ ಒಂದು ವಿಷಯಕ್ಕೋಸ್ಕರ ಕೇಂದ್ರ ಸರ್ಕಾರದ ಸಹೋದ್ಯೋಗದಲ್ಲಿ ಈ ಒಂದು ಹೊಸ ಸೊಸೈಟಿಗಳನ್ನ ಮಾಡಿರ್ತಾರೆ. ಅದೇ ತರ ನಮ್ಮ ಮಲ್ಲುಪುರ ಒಂದು ಸಂಘದಲ್ಲೂ ಕೂಡ ಆ, ಆಗಿ ಒಂದು ವರ್ಷ ತುಂಬಿದೆ ಇವತ್ತಿಗೆ. ಈ ವಾರ್ಷಿಕ ಮಹಾಸಭೆಯನ್ನು ವರ್ಷ ತುಂಬಿದ ನಂತರ ಮಾಡಬೇಕಾಗುತ್ತೆ, ಆ ಉದ್ದೇಶದಿಂದ ಮಾಡ್ತಾ ಇರ್ತೀವಿ. ಹೀಗಾಗಿ ನಮ್ಮ ವೇದಿಕೆಯಲ್ಲಿ ಇವತ್ತು ನಮ್ಮ ಶಿವಲಿಂಗೇಗೌಡ ಸಾಹೇಬರು ನಮ್ಮ ಈ ಸಂಘದ ಮೇಲ್ವಿಚಾರಕ್ಕಾಗಿ ನೋಡ್ಕೊಳ್ತಾರೆ ಅಂತ ಅವ್ರಿಗೆ ಸ್ವಾಗತವನ್ನು ಕೋರಿ ಸ- ಸ- ಅಭಿನಂದಿಸಿದೆ.
ನೇಮಕ ಮಾಡಿಕೊಳ್ಳುವ ವಿಚಾರ ಅದು ಅದನ್ನು ನಮ್ಮ ಡಿಪಾರ್ಟ್ಮೆಂಟಲ್ಲಿ ನೇಮಿಸ್ಕೊತಾರೆ. ಮತ್ತು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಅಂದಾಜು ಬಜೆಟನ್ನು ಮಂಜೂರು ಮಾಡುವುದು. ನೆಕ್ಸ್ಟ್ ಇಯರ್ ಏನು ಆಯವ್ಯಯ ಆಗ್ಬೋದು ಅಂತ ಅಂದರೆ ನಮ್ಮ ಕಡೆಯಿಂದ ನಾವು ಒಂದು ಟಾರ್ಗೆಟ್ ಹಾಕೊಂಡಿರೋದು ಸಾಲಗಳ ಮೇಲಿನ ಬಡ್ಡಿ ಹತ್ತು ಲಕ್ಷ ಬರುತ್ತೆ ಅಂತ, ಮತ್ತು ಇತರೆ ಆದಾಯಗಳಿಂದ ಒಂದು ಲಕ್ಷದ ಐವತ್ತು ಸಾವಿರ ಐವತ್ತು ಸಾವಿರ ರೂಪಾಯಿ ಬರುತ್ತೆ ಅಂತ, ಒಟ್ಟಿಗೆ ಹನ್ನೊಂದುವರೆ ಲಕ್ಷ ರೂಪಾಯಿ ಆಯವ್ಯಯ ಬರಬೇಕು. ಮತ್ತು ವ್ಯಯ ಅಂತಂದಾಗ ಜಿಲ್ಲಾ ಬ್ಯಾಂಕ್ಗೆ ಬಡ್ಡಿ ಎಪ್ಪತ್ತೈದು ಸಾವಿರ ಕಟ್ಟೋದು, ಮತ್ತು ಹಾಂ ಜಿಲ್ಲಾ ಬ್ಯಾಂಕ್ಗೆ ಬಡ್ಡಿ ಕಟ್ತಾ ಇರೋದು ಏಳು ಲಕ್ಷದ ಐವತ್ತು ಸಾವಿರ, ಮತ್ತು ವೇತನಕ್ಕೆ ಅಂದ್ಬಿಟ್ಟು ಒಂದು ಲಕ್ಷದ ಐವತ್ತು ಐವತ್ತು ಸಾವಿರ, ಮತ್ತು ಇತರೆ ವೆಚ್ಚ ಅಂದ್ಬಿಟ್ಟು ಒಂದು ಲಕ್ಷ, ಮತ್ತು ಲಾಭ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ, ಅಲ್ಲಿಗೆ ಹನ್ನೊಂದುವರೆ ಲಕ್ಷ ರೂಪಾಯಿ ಲಾ ನೆಕ್ಸ್ಟ್ ಇಯರ್ಗೆ ಆಯವ್ಯಯ ಹಾಕೊಂಡಿರೋದು ನಾವು ಇದೆ. ಮತ್ತು ಸರ್ಕಾರಕ್ಕೆ ಲೆಕ್ಕ ಪರಿಶೋಧನಾ ಶುಲ್ಕ ಪಾವತಿ ಯಶಸ್ವಿನಿ ವಿಮೆ ಪ್ರೋತ್ಸಾಹ ಧನ ಅದರಿಂದ ಇನ್ನೂರೈವತ್ತು ರೂಪಾಯಿ ಆಗಿದೆ. ಬ್ಯಾಂಕು ಶುಲ್ಕಗಳು ಜಿಲ್ಲಾ ಬ್ಯಾಂಕ್ ನಂಜನಗೂಡು ಶಾಖೆ ಅಮಾನತ್ ಖಾತೆ ಇದರಿಂದ ಐದು ಲಕ್ಷದ ಎಪ್ಪತ್ತೈದು ಸಾವಿರ ಲಾಸ್ಟ್ ಟೈಮ್ ಕಟ್ಟಿದ್ದು ನಾವು ಶೇರ್ ಅಮೌಂಟು. ಮತ್ತು ಜಿಲ್ಲಾ ಬ್ಯಾಂಕ್ ನಂಜನಗೂಡು ಶಾಖೆ ಚಾಲ್ತಿ ಖಾತೆ ಅದರಿಂದ ಹತ್ತೊಂಬತ್ತು ಸಾವಿರದ ನೂರ ಇಪ್ಪತ್ತೈದು, T A P M C Nanjangud ಶೇರ್ಗೆ ಐದು ಸಾವಿರ ರೂಪಾಯಿ ಕಟ್ಟಿದ್ದೀವಿ. ಮತ್ತು ಯಶಸ್ವಿ ಯಶಸ್ವಿನಿ ವಿಮೆ ಇದರಿಂದ ಹದಿಮೂರು ಸಾವಿರದ ಐವತ್ತು ಬಂದಿದೆ, ಎಂಟು ಸಾವಿರದ ನೂರು ರೂಪಾಯಿ ಯಶಸ್ವಿ ವಿಮೆ ಕಟ್ಟಿದ್ದೀವಿ.
ಮತ್ತು ಸದಸ್ಯರ ಷೇರು ಫೀಜು ಮತ್ತು ಸದಸ್ಯರ ಪ್ರವೇಶಧನ. ಷೇರು ಫೀಜು ಹದಿಮೂರು ಸಾವಿರದ ನಾನ್ನೂರು ಬಂದಿದೆ, ಪ್ರವೇಶಧನ ಇಪ್ಪತ್ತಾರು ಸಾವಿರದ ಎಂಟುನೂರು ರೂಪಾಯಿ ಇದೆ. ಮತ್ತು ಖರ್ಚಾಗಿರೋದು ಪ್ರಯಾಣ ಭತ್ಯೆ ಏಳು ಸಾವಿರದ ನಾನ್ನೂರ ಎಪ್ಪತ್ತು ಖರ್ಚಾಗಿದೆ. ಮತ್ತು ಮುದ್ರಣ ವೆಚ್ಚ ಎರಡು ಸಾವಿರದ ನೂರೈವತ್ತು ಖರ್ಚಾಗಿದೆ. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಖರ್ಚು ಸಾವಿರದ ಐನೂರ ಎಪ್ಪತ್ತಾಗಿದೆ. ಬೈಲ ಪ್ರತಿ ಮಾಡಿಸಿದ್ದು ಎರಡು ಸಾವಿರ ರೂಪಾಯಿ ಆಗಿದೆ. ಇತರೆ ಖರ್ಚು ಎರಡು ಸಾವಿರದ ಏಳ್ನೂರು ಆಗಿದೆ. ಪುಸ್ತಕ ಮತ್ತು ಫಾರಮಿಂದ ಏಳು ಸಾವಿರದ ಒಂಬೈನೂರ ಇಪ್ಪತ್ತೈದು ರೂಪಾಯಿ ಖರ್ಚಾಗಿದೆ. ಬ್ಯಾಂಕ್ ವೆಚ್ಚ ನೂರು ರೂಪಾಯಿ ಖರ್ಚಾಗಿದೆ. T A P M C share ಪ್ರವೇಶ ಮತ್ತು ಷೇರು ಫೀಜು ಏಳ್ನೂರ ಐವತ್ತು, ನ್ಯೂಸ್ ಪೇಪರ್ ಮುನ್ನೂರ ಅರವತ್ತು ರೂಪಾಯಿ, ಬೆರಳಚ್ಚು ಖರ್ಚು ಮೂರು ಸಾವಿರದ ಐನೂರು ರೂಪಾಯಿ, ಪೂಜಾ ಖರ್ಚು ಹತ್ತು ಸಾವಿರದ ಇನ್ನೂರ ಐವತ್ತು, ಜೆರಾಕ್ಸು ಮೂರು ಸಾವಿರದ ನಾನ್ನೂರ ಐವತ್ತೈದು, ಅತಿಥಿ ಸತ್ಕಾರ ಸಾವಿರದ ಎಂಟುನೂರು ರೂಪಾಯಿ, ಇಂಟರ್ನೆಟ್ ಹಾಕ್ಸಿರೋದು ಐದು ಸಾವಿರದ ಎಂಟುನೂರ ಐವತ್ತು ರೂಪಾಯಿ. ಮತ್ತು ಸರ್ಕಾರಕ್ಕೆ ಲೆಕ್ಕ ಪರಿಶೋಧನಾ ಶುಲ್ಕ ಬಾಕಿ ಒಂಬೈನೂರು ಒಂಬೈನೂರ ನಲ್ವತ್ತ್ಮೂರು ರೂಪಾಯಿ ಕಟ್ಟಿದ್ದೀವಿ. ಮತ್ತು ಲಾಸ್ಟ್ ಟೈಮ್ ಉಳಿದಿದ್ದು ನಾಲ್ಕು ಸಾವಿರ ರೂಪಾಯಿ ಉಳಿದಿತ್ತು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಹಾನಿ ವಿವರ ಮತ್ತು ಲಾಭದ ವಿವರ. ಹಾನಿ ಆಗಿರೋದು ಪ್ರಯಾಣ ಭತ್ಯೆ ಏಳು ಸಾವಿರದ ನಾನ್ನೂರ ಎಪ್ಪತ್ತು, ಮುದ್ರಣ ವೆಚ್ಚ ಎರಡು ಸಾವಿರದ ನೂರ ಐವತ್ತು, ರಾಷ್ಟ್ರೀಯ ಹಬ್ಬಗಳ ಖರ್ಚು ಸಾವಿರದ ಐನೂರ ಎಪ್ಪತ್ತು, ಅಂದರೆ ಇವಾಗ ಓದಿದ್ನಲ್ಲ ಅಷ್ಟು, ಅದರಿಂದ ಐವತ್ತು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ರೂಪಾಯಿ. ಮತ್ತು ಆದಾಯ ಬಂದಿರೋದು ಹದಿಮೂರು ಸಾವಿರದ ನಾನ್ನೂರು ರೂಪಾಯಿ ಷೇರು ಫೀಜು ಮತ್ತು ಪ್ರವೇಶಧನ ಇಪ್ಪತ್ತಾರು ಸಾವಿರದ ಎಂಟುನೂರು ರೂಪಾಯಿ. ಅಂದರೆ ಇದರಿಂದ ಇದನ್ನು ಮೈನಸ್ ಮಾಡಿದಾಗ ಉಳಿದ ನಮಗೆ ಈ ಸರಿ ನಷ್ಟ ಆಗಿರೋದು ಹತ್ತು ಸಾವಿರದ ಆರುನೂರ ಇಪ್ಪತ್ತ್ಮೂರು ರೂಪಾಯಿ ನಷ್ಟ ಆಗಿದೆ.
ಲಾಭ ಏನು ಲಾಭ ಏನು?
ಅಂದರೆ ಹೋದ ಸರಿ ಲಾಭ ಬಂದಿತ್ತು ಎಪ್ಪತ್ತೈದು. ಹೋದ ಸಲ ಅಂದರೆ ಷೇರು ಫೀಜು ಮತ್ತು ಪ್ರವೇಶಧನ ಇದರಿಂದ ಬಂದಿರೋ ಲಾಭ ಎಪ್ಪತ್ತೈದು ಸಾವಿರ ರೂಪಾಯಿ ಲಾಭ ಬಂದಿತ್ತು. ಅಂದರೆ ಈ ಸರಿ ಕಡಿಮೆ ಶೇರ್ ಶೇರ್ ಕಟ್ಟಿದ್ದಾರೆ, ಅದರಿಂದ ಖರ್ಚು ಜಾಸ್ತಿ ಆಗಿದೆ.
ಇಪ್ಪತ್ನಾಲ್ಕನೇ ವರದಿಯನ್ನು ಮಂಡಿಸಿದಂಥ ಸುರೇಶ್ ಅವರು ಆಗ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಅಂದಾಜು ಅಂದಾಜು ಪಟ್ಟಿಯನ್ನು ಆಯವ್ಯವನ್ನು ಕೂಡ ಮಂಡಿಸಿರ್ತಾರೆ. ನಮ್ಗೆ ಇದರಲ್ಲಿ ಏನಾದರೂ ವಿಷಯಗಳು ಹೆಚ್ಚು ಕಡಿಮೆ ಇತ್ತು ಅಂದರೆ ತಾವೆಲ್ಲ ಕೇಳ್ಬೋದು. ಮುಂದೆ ಬಂದು ಯಾರಿದ್ರೆ ನಮ್ಮ ಸರಿ ಇದ್ದಾರೆ, ಅದಕ್ಕೋಸ್ಕರನೇ ಶಿವಲಿಂಗೇಗೌಡ ಸರ್ ಅವ್ರ ಹತ್ರ ವಿಚಾರ ಮಾಡಿ ಎಲ್ಲಾನು ಇಲ್ಲೇ ಪರಿಶೀಲನೆ ಮಾಡ್ಕೋಬೇಕು.
ನಮ್ಮ ಸರ್ಕಾರದ ಸಹಯೋಗದಲ್ಲಿ ಈ ಕೃಷಿ ಪತ್ತಿನ ಸಹಕಾರ ಬ್ಯಾಂಕು ನಮ್ಮ ವಿಷ್ಣುವ್ರು ಹೇಳ್ದಾಗೆ ಸುಮಾರು ನೂರಾರು ವರ್ಷಗಳ ಹಿಂದೆಯೇ ಪ್ರಾರಂಭ ಆಯಿತು. ಆಗ ಇಷ್ಟೊಂದು ಅಭಿವೃದ್ಧಿ ಇರಲಿಲ್ಲ. ಸ್ವಲ್ಪ ಬಡ್ಡಿ ಕಟ್ಟಬೇಕು, ಹಾಗೆ ಹೀಗೆ ಎಂಬತಕ್ಕಂಥ ಒಂದು ಇದು ಆಗ ಇತ್ತು. ಈಗ ಸರ್ಕಾರ ಏನು ಮಾಡಿದೆ, ಈ ಕೃಷಿ ಪತ್ತಿನ ಸಹಕಾರ ಬ್ಯಾಂಕ್ಗಳಿಗೆ ಜೀರೋ ಬಡ್ಡಿ ದರದಲ್ಲಿ ಸಾಲವನ್ನು ಕೊಡ್ತಾ ಇದೆ. ಈ ಜೀರೋ ಬಡ್ಡಿ ದರದಲ್ಲಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ನಾವು ಕರೆಕ್ಟಾಗಿ ಸಕಾರಾತ್ಮಕವಾಗಿ ಉಪಯೋಗಿಸ್ಕೋಬೇಕು. ದುಡ್ಡನ್ನ ಬಿಟ್ಟಿದ್ದ ದುಡ್ಡು ಬಂತು ಅಂದಾಗ ನಾವು ಬಿಟ್ಟು ಬಿಟ್ಟಿಯಾಗಿ ಖರ್ಚು ಮಾಡೋಕೆ ಹೋಗ್ಬಾರ್ದು. ಹಣ ಯಾವ ರೀತಿ ನಮಗೆ ಸದುಪಯೋಗ ಆಗಬೇಕು ಅಂತಂದರೆ ಅದೊಂದು ಪ್ರತಿಯೊಂದು ರೂಪಾಯಿನೂ ಕೂಡ ಈಗ ನಾವು ವ್ಯವಸಾಯಕ್ಕೆ ಸಾಲ ತಗೊಂಡು ಒಂದು ಐದು ಲಕ್ಷ ರೂಪಾಯಿಗೆ ಆಗೋ ಮದುವೆನ ವ್ಯವಸಾಯಕ್ಕೆ ಸಾಲ ತಗೊಂಡು, ಈ ನನ್ನ ಹತ್ರ ಒಂದು ಹತ್ತು ಎಕರೆ ಜಮೀನು ಇರುತ್ತೆ, ಅವ್ರು ಒಂದು ಐದು ಲಕ್ಷ ಸಾಲ ಕೊಡ್ತಾರೆ ನಂಗೆ ಐವತ್ತು ಸಾವಿರ ರೂಪಾಯಿನಂತ ಒಂದು ಎಕರೆಗೆ. ಅದೊಂದು ಐದು ಲಕ್ಷ ತಗೊಂಡು ನಾವು ಒಂದು ಐದು ಲಕ್ಷ ಹಾಕಿ ಐದು ಲಕ್ಷ ರೂಪಾಯಿನ ಆಗೋ ಮೊದಲು ಹತ್ತು ಲಕ್ಷ ದರ್ಬಾರ ಖರ್ಚು ಮಾಡ್ತೀನಿ. ಇದು ಆಗಬಾರ್ದು. ನಾವು ನಮ್ಮ ಈ ಜೀರೋ ಬಡ್ಡಿಯಲ್ಲಿ ಇರ್ತಕ್ಕಂಥ ಕೊಡ್ತಕ್ಕಂಥ ಹಣನ ಕರೆಕ್ಟಾಗಿ ಸದುಪಯೋಗ ಮಾಡ್ಕೋಬೇಕು. ಅವ್ರು ಯಾವುದಕ್ಕೆ ಕೊಡ್ತಾರೆ? ವ್ಯವಸಾಯಕ್ಕೆ ಕೊಡ್ತಾರೆ. ನಾವು ಅದನ್ನು ವ್ಯವಸಾಯಕ್ಕೆ ಉಪಯೋಗಿಸಿ ಕರೆಕ್ಟಾಗಿ ನಾವು ಅಭಿವೃದ್ಧಿ ಆಗಬೇಕು. ಇದು ನಮ್ಮ ಮೊದಲ ಕರ್ತವ್ಯ. ನಮ್ಮ ರೈತರುಗಳದ್ದು ಇದೇ ತೊಂಬತ್ತು ಪರ್ಸೆಂಟು ನಾವು ಎಡವತಕ್ಕಂಥದ್ದು ಇಲ್ಲೇ. ಯಾವಾಗ ಪುಕ್ಕಟಿಯಾಗಿ ಸಿಗುತ್ತೆ, ಆ ಪುಕ್ಕಟಿಯಾಗಿ ಸಿಗುತ್ತ ಸಿಗತಕ್ಕಂಥ ವಸ್ತುನ ನಾವು ಕರೆಕ್ಟಾಗಿ ಸ್ಪಷ್ಟವಾಗಿ ಅದನ್ನು ನಿಖರವಾಗಿ ಉಪಯೋಗಿಸ್ಕೊಂಡು ನಾವು ಬದುಕ್ತಕ್ಕಂಥದ್ದನ್ನ ಫಸ್ಟು ಕಲಿತರೆ ಮಾತ್ರ ನಾವು ರೈತರುಗಳು ಉದ್ಧಾರ ಆಗಿ ನಾವು ಬೇರೆಯವ್ರ ರೀತಿ ಬಾಳೋದಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ನಾವು ಸಾಯೋವರೆಗೂ ಸಾಲದಲ್ಲೇ ಸಾಯ್ಬೇಕಾಗತ್ತೆ. ನಮ್ಮ ಸರ್ಕಾರ ಹೇಳುತ್ತೆ ರೈತರು ದೇಶದ ಬೆನ್ನೆಲುಬು ಅಂತ. ನಾವು ನಿಜವಾಗ್ಲೂ ದೇಶದ ಬೆನ್ನೆಲುಬು ನಿಜ. ಆದರೆ ನಾವು ಬರೀ ಈ ರೀತಿ ಬರೀ ಎಲುಬಾಗೇ ಬಾಳ್ಬೇಕಾಗತ್ತೆ, ಆಯಿತಾ? ಅದರಿಂದ ನಾವು ಕೂಡ ನಮ್ಮ ಜೀವನದಲ್ಲಿ ರೈತರು ಸ್ವಲ್ಪ ಎಚ್ಚೆತ್ತು ಬಾಳ್ಬೇಕಾಗ್ತಕ್ಕದ್ದು ನಮ್ಮ ಕರ್ತವ್ಯ. ಇಷ್ಟು ಹಿತನುಡಿಗಳನ್ನು ಆಡೋಕ್ಕೆ ಅವಕಾಶ ಕೊಟ್ಟಂಥ ತಮಗೆಲ್ರಿಗೂ ಧನ್ಯವಾದಗಳು.
ನಿಮ್ಮ ಹೆಸ್ರೇನು ಹೇಳು? ನಿಮ್ಮ ಹೆಸರು ನಿಮ್ಮ ಹೆಸ್ರು ಹೇಳಲಿಲ್ಲ.
ಪ್ರಸನ್ನಮೂರ್ತಿ ಎಂ ಟಿ ಮಡಳ್ಳಿ.
ಪ್ರಸನ್ನ ಮೂರ್ತಿ ಅವರಂತ ಮಡಳ್ಳಿಯವರು ತುಂಬ ಉತ್ತಮವಾದ ರೈತರು. ಅವರ ರೈತರ ಕಷ್ಟ ಏನಿದೆ ಮತ್ತು ಅವ್ರು ಯಾವ ಥರ ನಾವು ಸದುಪಯೋಗ ಪಡಿಸ್ಕೋಬೇಕು, ಸರ್ಕಾರದಿಂದ ಸೊನ್ನೆ ಪ ದರದಲ್ಲಿ ಬಡ್ಡಿ ದರದಲ್ಲಿ ಬರೋಂಥ ದುಡ್ಡನ್ನ ಬಳಸ್ಕೋಬೇಕು ಅಂತೇಳಿ ತಮ್ಗೆ ಅವ್ರ ಅನುಭವ ಹಂಚ್ಕೊಂಡಿದ್ದಾರೆ. ಅವರಿಗೆ ತುಂಬ ನನ್ನ ಮತ್ತು ನಮ್ಮ ವೇದಿಕೆಯಲ್ಲಿ ಇರೋಂಥ ಎಲ್ಲ ಗಣ್ಯರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತೀನಿ.
ನಮ್ಮಲ್ಲಿ ಇರ್ತಕ್ಕಂಥ ನಮ್ಮ ರೈತರು ನಮ್ಮನ್ನೇ ನೋಡಿದಿರಿ, ಎಲ್ಲ ನೋಡಿದಿರಿ, ನಮ್ಮನ್ನು ನೋಡಿ ಈಗ ಹೊಸದಾಗಿ ರಚನೆ ಆಗಿದೆ. ಅಂದು ನಮ್ಮಿಂದ ಬಂದು ಇಲ್ಲಿ ಒಂದೇ ಒಂದು ವಾರ ಹದಿನೈದು ಕಮ್ಮಿ ಹೆಚ್ಚು ಕಮ್ಮಿ ಇದಾಗೋದು, ಹಾಗೇನು ನಿಮ್ಮ ಅಭ್ಯಂತರ ಇಲ್ಲ. ಈಗ ನೋಡಿ, ಚಪ್ಪಾಳೆ ಮೂಲಕ ನಮ್ಮ ಹೆಂಗಸುಗಳು ಜಾಸ್ತಿ ಚಪ್ಪಾಳೆ ಹೊಡೆದ್ರು ನಮಗೆ. ಇಲ್ಲಿ ನಾವು ಮಾಡ್ಬೇಕಾರೆ ಮಾತಾಡ್ಬೇಕಾರೆ ಈ ಕಡೆಯವ್ರು ಯಾರು ಚಪ್ಪಾಳೆ ಬರ್ಲಿಲ್ಲ ಜಾಸ್ತಿ. ನೋಡಿ, ಈ ಕಡೆ ಚಪ್ಪಾಳೆ ಬಂತು ನಮಗೆ, ನಮಗೆ ಖುಷಿ ಬತ್ತ. ನೀವು ಸಹಕರಿಸ್ಬೇಕು. ರೈತರು ಉತ್ಸವ ಇಲ್ಲ ಅಂದ್ರೆ ಉತ್ಸವ ಮಾಡ್ಕೋಬೇಕು. ಇದು ಹೊಸ ಸೊಸೈಟಿ ಈಗ ತಾನೇ ಬಂದಿದೆ, ಈಗ ಬಂದಿದೆ, ಈಗ ಮಾಡಿದ್ದಾರೆ. ವಿಷ್ಣು ಅವರು ಹೇಳಿದ್ದಾರೆ, ಎಲ್ಲ ಅಧ್ಯಕ್ಷರು ಚೆನ್ನಾಗಿ ಮಾತಾಡಿದ್ರು. ಈ ವಿಷಯದಲ್ಲಿ ಅಧ್ಯಕ್ಷರು ಅನುಭವ ಇದೆ, ಚೆನ್ನಾಗಿದೆ ಅವ್ರಿಗೆ. ಮಾಡ್ತೀವಿ ನಾವು, ಮಾಡಬೇಕು ನೋಡಿ. ಇವ್ರು ಮಾತಾಡಿದ್ರು, ನಮ್ಗೆ ಖುಷಿ ಆಯಿತು. ಈ ಥರದವ್ರು ನಾವು ಬೇಕು.
ಕೈ ಜೋಡ್ಸೋಕೆ ಈ ಥರದವ್ರು ಬಂದರೆ ನಮಗೆ ಇನ್ನೂ ಉತ್ಸವ ಆಯ್ತದೆ, ನಾವು ಮಾಡಬೇಕು ಅನ್ನೋದಾಯ್ತದೆ. ಬೇಗ ಬೇಗ ಸಹ ಸೌಲಭ್ಯಗಳನ್ನೇ ದೊರಸ್ಕೋಕೆ ನಮ್ಗೆ ಒಂದು ಆಸೆ ಆಯ್ತದೆ. ಸೆಕ್ರೆಟ್ರಿ ಅಂದರೆ ಸೆಕ್ರೆಟ್ರಿ ಒಬ್ಬರೇ ಏನು ಮಾಡೋಕ್ಕಾಗಲ್ಲ, ನಿಮ್ಮ ಸಹಾಯನೂ ಬೇಕು, ನಿಮ್ಮ ಇದು ಅನು ಇದು ಬೇಕು, ಅನುಭವನೂ ಬೇಕು. ಹಿರೀಕರು ಇರ್ತಾರೆ, ಹಿರೀಕರು ಎಲ್ಲ ಇರ್ತಾರೆ, ಎಲ್ಲರೂ ಜೊತೆಲಿ ಕೈ ಜೋಡಿಸಿದ್ರೆ ನಾವು ಸಹಕಾರ ಸಂಘ ಈಗ ಮುಂದುವರಿಸ್ಬೋದು. ಈಗ ಅಲ್ಲಿ ಎನ್ ಸಿ ಎಲ್ ಮಾಡಿ ಹೇಳಿದ್ರು, ಈಗ ಎನ್ ಸಿ ಎಲ್ ಮಾಡ್ತಾರೆ ಕೊಡ್ತಾರೆ, ಹೊಸವ್ರಿಗೂ ಕೊಡ್ತೀನಿ ಅಂತ ಹೇಳಿದ್ದಾರೆ, ಅದನ್ನು ಮಾಡಿಕೊಡ್ತಾರೆ. ರಿನ್ಯೂವಲು ಆಯ್ತು ಬೇಗ, ಏನು ತೊಂದರೆ ಇಲ್ಲ. ಇನ್ನು ಬೇರೆ ಸೊಸೈಟಿಗೂ ಅಲ್ಲೇ ಕೊಡ್ತಿರೋ ಅವ್ರು ಮಾಡ್ತಿರೋ ಅಂಥದ್ದು ನಿಮ್ಮ ಮನಸ್ಸಲ್ಲಿ ಇರಬಾರ್ದು. ನೀವು ಅಲ್ಲಲ್ಲಿ ಯಾಕೆ ದೂರ ಹೋಗ್ಬೇಕು, ಆ ಊರಿಗೆ ಹೋಗ್ಬೇಕು, ಈ ಊರಿಗೆ ಹೋಗ್ಬೇಕು, ನಿಮ್ಮೂರಲ್ಲೇ ಆಯ್ತಲ್ಲ, ಖುಷಿ ಪಟ್ಟು ನಮ್ಮ ಈ ಸಹಕಾರ ಸಂಘನಿಗೆ ಅಭಿವೃದ್ಧಿ ಪಡಿಸ್ಕೊಡ್ಬೇಕು. ಅವರು ಒಬ್ಬರು ಚೆನ್ನಾಗಿ ಮಾಡ್ತಾರೆ, ಎಜುಕೇಶನ್ ಚೆನ್ನಾಗಿದೆ, ನಮ್ಮ ಸುರೇಶ್ ಅವರು ಚೆನ್ನಾಗಿ ಮಾಡ್ತಾರೆ, ನಮಗಿಂತೂ ಚೆನ್ನಾಗಿದೆ ಅವ್ರಿಗೆ, ಅವ್ರ ಅನುಭವ ಅನುಭವನೂ ಇದೆ, ಚೆನ್ನಾಗಿ ಓದಿದ್ರೆ ಎಲ್ಲ ಇದೆ ಅಂತ ಹೇಳಿ ನನ್ನ ನಾಲ್ಕು ಮಾತು ನಮಗೆ.
ಇವತ್ತಿಗೆ ಒಂದು ವರ್ಷ ಆಗಿದೆ ಪೂರೈಸಿ ಅದರದ್ದು ವಾರ್ಷ ವಾರ್ಷಿಕ ಸಭೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಆಗಮಿಸಿರುವಂತಹ ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸದಸ್ಯರುಗಳು ಮತ್ತು ಹಾಗೂ ಜಿಲ್ಲಾ ಬ್ಯಾಂಕ್ ಪ್ರತಿನಿಧಿ ವೃತ್ತ ಮೇಲ್ವಿಚಾರಕರಾದ ಶಿವಲಿಂಗೇಗೌಡರು ಸರ್ ಮತ್ತು ತಗಡೂರಿನ ಮುಖ್ಯ ಕಾರ್ಯನಿರ್ವಾಹಕರಾದ ಮಹಾದೇವ್ ಸರ್ ಅವ್ರಿಗೂ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಜನತೆಗೂ ಹಾಗೂ ಮಲ್ಲುಪುರ ಗ್ರಾಮದ ಜನತೆಗೂ ಎಲ್ಲ ಎಂಟೂರಿನ ಜನತೆಗೂ ನನ್ನ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈಗಾಗಲೇ ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ವಾರ್ಷಿಕ ನಮ್ಮ ವರ್ಷದಿಂದ ಎಷ್ಟು ಜಮಾ ಆಗಿದೆ, ಖರ್ಚಾಗಿದೆ ಎಲ್ಲನೂ ಹೇಳಿದ್ದಾರೆ. ಈಗ ಹಾಗೆ ನಮ್ಮ ಸ ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರದಿಂದ ನಾವು ಎಷ್ಟು ಎನ್ ಎಷ್ಟು ಜನನ ಎನ್ಸಿಲ್ ಮಾಡಿ ಕಳಿಸಿದ್ದೀವಿ, ಹಾಗೆ ನಾವು ಎಷ್ಟು ಜನ ಸದಸ್ಯರಿಗೆ ಲೋನನ್ನು ಕೊಟ್ಟಿದ್ದೀವಿ ಅಂತ ನಾನು ವಿವರಣೆ ಹೇಳ್ತಾ ಇದ್ದೀನಿ. ಒಟ್ಟಾಗಿ ನಾನ್ನೂರ ನಲವತ್ತ ಮೂರು ಜನರು ಎನ್ಸಿಲ್ ಆಗಿ ಬಂದಿದೆ. ಅದರಲ್ಲಿ ಒಂಬತ್ತು ಕೋಟಿ ತೊಂಬತ್ಮೂರು ಲಕ್ಷದ ಅರವತ್ತೇಳು ಸಾವಿರ ಜನ ಎನ್ಸಿಲ್ ಆಗ ಎನ್ಸಿಲ್ ಆಗಿದೆ. ನಾವು ಫಸ್ಟ್ ಮೊದಲನೇ ಬಾರಿಗೆ ತಗಡೂರಿಂದ ಬಂದಂತಹ ಸದಸ್ಯರಿಗೆ ಒಂಬತ್ತು ಜನರಿಗೆ ಎಂಟು ಸ ಎಂಟು ಲ ಎಂಟು ಲಕ್ಷದ ನಲವತ್ತೊಂಬತ್ತು ಸಾವಿರ ಅಮೌಂಟನ್ನು ಬಿಡುಗಡೆ ಮಾಡಿದ್ದೀವಿ. ಹಾಗೂ ಎರಡನೇ ಬಾರಿಗೆ ಹೊಸ ನಮ್ಮಲ್ಲಿ ಹೊಸದಾಗಿ ಶ ಸದಸ್ಯರಾದಂಥ ಸದಸ್ಯರುಗಳಿಗೆ ಇಪ್ಪತ್ತೈದು ಜನರಿಗೆ ಇಪ್ಪತ್ನಾಲ್ಕು ಲಕ್ಷದ ನಲವತ್ ಇಪ್ಪತ್ನಾಲ್ಕು ಲಕ್ಷದ ನಲವತ್ನಾಲ್ಕು ಸಾವಿರದ ಅಮೌಂಟನ್ನು ಬಿಡುಗಡೆ ಮಾಡಿದ್ದೀವಿ. ಹಾಗೂ ತಗಡೂರು ಮತ್ತು ಬಿಳುಗಡೆ ಬಿಳಿಗೆರೆ ಗ್ರಾಮದಿಂದ ಬಂದಂಥ ರಿನಿವಲ್ಗೆ ಅಂತ ಬಂದ ಇಪ್ಪತ್ತಾರು ಜನರಿಗೆ ಮೂವತ್ತು ಲಕ್ಷದ ಒಂಬತ್ತು ಸಾವಿರ ಅಮೌಂಟನ್ನು ರಿಲೀಸ್ ಮಾಡಿದ್ದೀವಿ. ಹಾಗೆ ಆರು ಸ್ವಸಹಾಯ ಸಂಘಗಳಿಗೆ ಸ್ವಸಹಾಯ ಸಂಘಗಳ ಎಪ್ಪತ್ತೊಂದು ಸದಸ್ಯರಿಗೆ ಹದಿನೆಂಟು ಲಕ್ಷದ ನಾಲ್ಕು ಸಾವಿರ ಅಮೌಂಟನ್ನು ರಿಲ ರಿಲೀಸ್ ಮಾಡಿದ್ದೀವಿ. ಒಟ್ಟಾರೆಯಾಗಿ ಎಂಬತ್ತೊಂದು ಲಕ್ಷದ ಆರು ಸಾವಿರವನ್ನು ನಮ್ಮ ಸಂಘದ ಪರವಾಗಿ ನಮ್ಮ ಸಂಘದಿಂದ ಸಾಲನ ನೀಡಿದ್ದೀವಿ. ಹಾಗೆ ಇದು ಕೃಷಿ ಪತ್ತಿನ ಸಹಕಾರ ಸಂಘದಿಂದ ಯಂತ್ರೋಪಕರಣಗಳ ಸಾಲಗಳನ್ನು ನೀಡ್ತೀವಿ. ಅದಕ್ಕೆ ಏನಾದ್ರು ಮಾ ನಿಮಗೆ ಅರ್ಜಿ ಕೊಟ್ಟು ನಮ್ಮ ಸಂಘದಿಂದ ಸೌಲಭ್ಯಗಳನ್ನು ಪಡಿಬೇಕು ಅಂತ ಹೇಳ್ತಾ ಇದ್ದೀನಿ. ಹೀಗಾಗಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಇಳಿಯಬೇ ಇಳಿಯಲು ಬೇಡ. ಇದೇ ಅಂತರಂಗದ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ಒಲಿಸುವ ಪರಿ. ಇದರೊಂದಿಗೆ ನಮ್ಮ ಕಾರ್ಯಕ್ರಮ ಶುರು ಮಾಡೋಣ. ಮೊದಲನೇದಾಗಿ ನಮ್ಮ ಕುಮಾರಿ ಐದನೇ ತರಗತಿಯ ಪ್ರಾಥಮಿಕ ಶಾಲೆಯ ವೈ.